ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರೇಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲನೆಯ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಕಾರ್ತವೀರ್ಯಾರ್ಜುನನ ಜನ್ಮ ವೃತ್ತಾಂತ, ಗರ್ಗ ಮುನಿಯಿಂದ ಕಾರ್ತವೀರ್ಯನಿಗೆ ದತ್ತ ಮಹಿಮೆ ಕುರಿತು ಬೋಧನೆ, ನಂತರ ದತ್ತ ದರ್ಶನಕ್ಕಾಗಿ ಕಾರ್ತವೀರ್ಯಾರ್ಜುನನ ಪಯಣ ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಕೃತಯುಗದಲ್ಲಿ ಸೋಮವಂಶದ ಹೈಹಯ ಕುಲದ ಕೃತವೀರ್ಯನೆಂಬ ರಾಜನು ಸಾರ್ವಭೌಮನಾಗಿದ್ದನು. ಆದರೆ ಚ್ಯವನ ಋಷಿಯ ಶಾಪದಿಂದಾಗಿ ಅವನಿಗೆ ಹುಟ್ಟಿದ ಮಕ್ಕಳೆಲ್ಲವೂ ಸತ್ತು ಹೋಗುತ್ತಿದ್ದವು. ಹೀಗಿರಲು ಒಂದು ದಿನ ರಾಜನು ಬೇಸತ್ತು ಏಕಾಏಕಿಯಾಗಿ ರಾಜವೈಭವವನ್ನು ತೊರೆದು ಅಡವಿ ಸೇರುತ್ತಾನೆ. ಅಡವಿಯಲ್ಲಿ ಆ ರಾಜನಿಗೆ ಗುರುವೋರ್ವನ ದರ್ಶನವಾಗಿ, ರಾಜನ್, ಜಗತ್ತಿನ ಎಲ್ಲ ವ್ರತಗಳಲ್ಲಿ ರವಿ ವ್ರತ ಒಂದಿದೆ. ಅದನ್ನು ಆಚರಿಸಲು ನಿನಗೆ ಅತ್ಯಂತ ಬಲಶಾಲಿಯು ಹಾಗೂ ಪರಮ ಭಾಗ್ಯವಂತನೂ ಆದ ಪುತ್ರನೋರ್ವನು ಜನಿಸುವನೆಂದು ಅಭಯವಿತ್ತನು. ಅಲ್ಲದೆ ರವಿವ್ರತ ಆಚರಣೆಯ ಕುರಿತು ಆ ಗುರುವರಿಯನು ಸಾಂಗವಾಗಿ ಅರುಹಿದನು. ಮುಂದೆ ಬಹುಭಕ್ತಿಯಿಂದ ಆ ರಾಜನು ರವಿವ್ರತವನ್ನು ಆಚರಿಸಲು ಅತ್ತ ಓರ್ವ ಯಾಜ್ಞವಲ್ಕ್ಯ ಋಷಿಪತ್ನಿಯಾದ ಮೈತ್ರೇಯಿಯು ತಾನೇ ಸ್ವತಃ ರಾಜನ ಅರಮನೆಗೆ ತೆರಳಿ ರಾಜಪತ್ನಿ ಶೀಲಧರೆಯನ್ನು ಕುರಿತು ಜಗತ್ತಿನಲ್ಲಿ ಅನಂತ ನಾಮಗಳಿಂದ ಕೀರ್ತಿಸಲ್ಪಡುವ ಶ್ರೀ ದತ್ತನ ಕುರಿತು ಶ್ರೀ ದತ್ತ ವ್ರತ ಭಕ್ತಿಯಿಂದ ಆಚರಿಸಲು ಅತ್ಯಂತ ಬಲಶಾಲಿಯೂ ಪರಮ ಭಕ್ತಿವಂತನೂ ಅಲ್ಲದೆ ದೈವ ಸ್ವರೂಪಿಯಾದ ಮಗನೇ ಜನಿಸುವನೆಂಬ ಅಭಯವಿತ್ತಳು. ಆಗ ಪಟ್ಟದರಸಿಯು ಪಟ್ಟ ಪತಿಗೆ ಋಷಿಮುನಿ ಪತಿಯ ಪತ್ನಿಯ ಎಲ್ಲ ವಿಷಯಗಳು ವಿವರವಾಗಿ ತಿಳಿಸಿ ರಾಜನ ಅನುಮತಿಯನ್ನು ಪಡೆದು ಒಂದು ವರ್ಷದವರೆಗೆ ಶ್ರೀ ದತ್ತವ್ರತವನ್ನು ಬಹುಭಕ್ತಿಯಿಂದ ಆಚರಿಸಿದಳು. ಅತ್ತ ಭಕ್ತವತ್ಸಲನು ಕರುಣಾಮೂರ್ತಿಯೂ ಆದ ಶ್ರೀ ದತ್ತನು ಸ್ವಪ್ನದಲ್ಲಿ ಬಂದು ಭಕ್ತವತ್ಸಲೆಯಾದ ಶೀಲಧರೆಯೇ, ನಿನ್ನ ಭಕ್ತಿಯನ್ನು ಮೆಚ್ಚಿದನು. ಚಿಂತಿಸದಿರು, ಹುಟ್ಟುವವನು ಶೂರ ಧೀರ ಮಗನು, ಭಕ್ತಿಯಲ್ಲಿ ಮೇರುವು, ಲೋಕವನ್ನು ಆಳುವವನು ಎಂದೆನ್ನುತ್ತಾ ಹರಸುತ್ತಾ ಅದೃಶ್ಯನಾದನು. ಹೀಗೆ ಸ್ವಪ್ನದಿಂದ ಎಚ್ಚರವಾದ ಶೀಲಧರೆಯು ನಡೆದ ಸಂಗತಿಯನ್ನು ಪತಿ ಕೃತವೀರ್ಯನಿಗೆ ಅರುಹಲು ಇಬ್ಬರು ಪರಮಾನಂದದಲ್ಲಿ ಮುಳುಗಿದರು. ಮುಂದೆ ಕೆಲ ದಿನಗಳ ಕೆಲ ದಿನಗಳಲ್ಲಿ ಗರ್ಭವತಿಯಾದ ರಾಜಪತ್ನಿಗೆ ನವಮಾಸಗಳು ತುಂಬಲು ಒಂದು ಶುಭ ಗಳಿಗೆಯಲ್ಲಿ ಆಕೆ ಗಂಡು ಮಗುವಿಗೆ ಜನ್ಮ ನೀಡುವಳು. ಹುಟ್ಟಿದ ಆ ತೇಜಸ್ವಿ ಮಗುವು ಸಾಮಾನ್ಯನಂತಿರದೆ ಅಸಾಮಾನ್ಯನಾಗಿ ಕಂಗೊಳಿಸುತ್ತಿದ್ದಿತು.
ದೇವತೆಗಳು ಆಕಾಶದಿಂದ ಹೂಮಳೆಗರೆದರು. ಸುಜನರು ಋಷಿ ಮುನಿಗಳು ಮಗುವನ್ನು ಕಂಡು ಆಶೀರ್ವದಿಸಿದರು. ತಾಯಿ ತಂದೆಗಳು ಮಗುವಿಗೆ ಅರ್ಜುನಾಗೆಂದು ನಾಮಕರಣ ಮಾಡಿದರು. ಮಗನು ಬೆಳೆದು ದೊಡ್ಡವನಾಗಲು ತಂದೆಯು ಮಗನಿಗೆ ಪಟ್ಟಗಟ್ಟಲು ಮುಂದೆ ಕೃತವೀರ್ಯನು ಅಲ್ಪ ಕಾಲದಲ್ಲಿಯೇ ಮರಣ ಹೊಂದಿದನು. ತಂದೆಯ ಮರಣದಿಂದಾಗಿ ಅರ್ಜುನನು ಬಹು ದುಃಖಿತನಾದನು. ಅಲ್ಲದೆ ಇದೆಲ್ಲ ಐಹಿಕ ಸುಖವಾಗಿದೆಯಷ್ಟೇ, ಈ ರಾಜಭೋಗವು ನನಗೇಕೆ ಬೇಕು, ಇಲ್ಲಿ ನಿಜ ಸುಖವು ಯಾವುದೂ ಕಾಣುತ್ತಿಲ್ಲ ಎಂದೆಲ್ಲ ಚಿಂತಿಸುತ್ತಿರಲು ಅತ್ತ ಅದೇ ಸಮಯಕ್ಕೆ ಸರಿಯಾಗಿ ಘೋರ ತಪಸ್ವಿಯಾದ ಗರ್ಗಮುನಿಯು ಆಸ್ಥಾನಕ್ಕೆ ಆಗಮಿಸಿ ಅರ್ಜುನನಿಗೆ ತ್ರಿಮೂರ್ತಿ ದತ್ತನ ಕುರಿತಾಗಿ ಹೇಳಹತ್ತಿದನು. ಅದು ಎಂತೆಂದರೆ, ಹೇ ಅರ್ಜುನನೇ, ಹಿಂದೆ ಜಂಭಾಸುರನು ಇಂದ್ರನ ರಾಜ್ಯವನ್ನು ಕಬಳಿಸಿಕೊಳ್ಳಲು ಇಂದ್ರನು ಬಹು ದುಃಖಿತನಾಗಿ ಶ್ರೀ ದತ್ತನನ್ನು ಆರಾಧಿಸಿ ತನ್ನ ರಾಜ್ಯವನ್ನು ಮರಳಿ ಪಡೆದನು. ಅಂದಿನಿಂದ ಇಂದ್ರನು ದತ್ತನನ್ನು ಆರಾಧಿಸುವನು. ಹೀಗೆ ಗುರುದತ್ತನ ಸ್ಮರಣೆಯೊಂದು ಮಾಡಿದರೆ ಸಾಕು, ಸರ್ವ ಸಾಧನೆಗಳು ಮಾಡಿದಂತೆಯೇ ಸರಿ. ಅರ್ಜುನ, ದತ್ತ ಎಂಬ ಎರಡಕ್ಷರದ ಮಹಿಮೆಯನ್ನು ಕೇಳು. ಅದು ರಹಸ್ಯಕ್ಕಿಂತಲೂ ರಹಸ್ಯವಾದ ಹಾಗೂ ಮಹತಿಗಿಂತಲೂ ಮಹತ್ತರವಾದ ದತ್ತ ನಾಮದ ಮಹಿಮೆಯೇ ಅಗಾಧವಾದದ್ದಾಗಿದೆ. ದತ್ತ ಎಂಬ ಎರಡಕ್ಷರವನ್ನು ಉಚ್ಚರಿಸುವುದರಿಂದಲೇ ಭೂಮಿಯಲ್ಲಿರುವ ಎಲ್ಲ ಕ್ಷೇತ್ರಗಳ ದರ್ಶನದ ಫಲ ದೊರಕುವುದು. ಅಲ್ಲದೆ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನದ ಭಾಗ್ಯ ದೊರೆಯುವುದು. ಅಲ್ಲದೆ ವ್ರತೋಪಾಸನಗಳ ಫಲವು, ಅಷ್ಟಾಂಗ ಯೋಗದ ಫಲವು, ತಪಸ್ಸು ಸಿದ್ಧಿಗಳ ಫಲವು ಕೇವಲ ದತ್ತ ಎಂಬ ಎರಡಕ್ಷರಗಳು ಭಕ್ತಿಯಲ್ಲಿ ಉಚ್ಚರಿಸುವುದರಿಂದ ಮಾತ್ರವೇ ದೊರಕುವುದು ಎಂದು ದತ್ತ ಮಹಿಮೆಯನ್ನು ಕುರಿತು ಗರ್ಗಮುನಿಯು ಅರ್ಜುನನಿಗೆ ಪರಿಪರಿಯಾಗಿ ಬೋಧಿಸಿದನು. ಮತ್ತೆ ಮುಂದುವರಿದು ದತ್ತನು ತ್ರಿಮೂರ್ತಿ ರೂಪನು ತ್ರಿಗುಣಾತೀತನೂ ಆಗಿರುವನು. ಹೀಗಿರುವ ದತ್ತಾತ್ರೇಯನು ದಿನಾಲೂ ಗಂಗಾ ಸ್ನಾನಗೈಯುವನು. ಗಾಣಗಾಪುರದಲ್ಲಿ ಧ್ಯಾನಯೋಗದಲ್ಲಿರುವನು. ಕುರುಕ್ಷೇತ್ರದಲ್ಲಿ ಆಚಮನ ಮಾಡಿ ಧೋಪೇಶ್ವರದಲ್ಲಿ ಭಸ್ಮಧಾರಣ ಮಾಡುವನು. ಕರ್ಹಾಡದಲ್ಲಿ ಸಂಧ್ಯಾವಂದನೆ ಮಾಡುವನು. ಅತ್ತ ಕೊಲ್ಲಾಪುರದಲ್ಲಿ ನಿತ್ಯ ಭಿಕ್ಷೆಯನ್ನು ಯಾಚಿಸಿ ಪಾಂಚಾಳೇಶ್ವರದಲ್ಲಿ ನಿತ್ಯ ಭೋಜನ ಮಾಡುವನು. ಇವು ದತ್ತಾತ್ರೇಯನ ನಿತ್ಯ ಕಾರ್ಯಗಳಾಗಿದ್ದಲ್ಲದೆ ಆ ದಿವ್ಯ ಮೂರ್ತಿಯು ನಿತ್ಯವೂ ಪಂಡರಾಪುರದಲ್ಲಿ ಸುಗಂಧವನ್ನು ಲೇಪಿಸಿಕೊಂಡು ಅನುದಿನವೂ ಸಾಯಂಕಾಲದಲ್ಲಿ ಪಶ್ಚಿಮ ಸಾಗರಕ್ಕೆ ತೆರಳಿ ಅರ್ಘ್ಯವನ್ನು ಕೊಡುವನು. ಯಾರು ಭಕ್ತಿಯಿಂದ ಅವನನ್ನು ಸ್ಮರಿಸುವರೋ ಅಂಥವರ ಬೇಡಿಕೆಗಳನ್ನು ಕ್ಷಣ ಮಾತ್ರದಲ್ಲೇ ಈಡೇರಿಸುವನು. ಜಗತ್ತಿನ ಎಲ್ಲ ಯೋಗಿ ಭೋಗಿಗಳು ಅವನನ್ನು ಸ್ಮರಿಸಿ ಮೋಕ್ಷಕ್ಕೆ ಭಾಗಿಗಳಾಗುವರು. ಹೇ ಅರ್ಜುನ, ಶ್ರೀ ದತ್ತನು ಸಾಕ್ಷಾತ್ ತ್ರಿಮೂರ್ತಿಗಳ ಮೂರ್ತ ರೂಪನಿರುವನು. ಅದಕ್ಕಾಗಿ ಅವನಿಗೆ ಸೃಷ್ಟಿ, ಸ್ಥಿತಿ ಹಾಗೂ ಲಯಕರ್ತನೆಂದು ಕರೆಯಲಾಗುವುದು. ಆತನ ಮೊದಲನೆಯ ಮುಖವು ಬ್ರಹ್ಮನದಾದರೆ ಮಧ್ಯಮ ಮೂರ್ತಿಯು ವಿಷ್ಣುವಿನದಾಗಿದೆ. ಇನ್ನೊಂದು ಮುಖವು ರುದ್ರನದಾಗಿರುವ ದತ್ತನೇ ಏಕಮೇವನಾಗಿರುವನು. ಇಂಥ ಪ್ರಕಾಂಡವಾದ ಅವತಾರವನ್ನು ತಾಳಲು ಕಾರಣವೆಂತೆಂದರೆ ಜಗತ್ತಿನ ಸಮಸ್ತ ಭೇದಗಳನ್ನು ಸಮನ್ವಯಕ್ಕೆ ತರುವುದೇ ದತ್ತ ಗುರುವಿನ ಮೂಲ ಉದ್ದೇಶವಾಗಿರುತ್ತದೆ. ಅಲ್ಲದೆ ಆತನಲ್ಲಿ ಇರುವ ನಾಲ್ಕು ಶ್ವಾನಗಳೇ ಅಂದರೆ ನಾಲ್ಕು ನಾಯಿಗಳೇ ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತು ಅಥರ್ವಣ ವೇದಗಳಾಗಿವೆ. ಎಲ್ಲಕ್ಕೂ ಕಾರಣನಾಗಿರುವ ಶ್ರೀ ದತ್ತ ಗುರುವಿನ ಸ್ವಾನಂದಮಯ ಸ್ವರೂಪವನ್ನು ವರ್ಣಿಸಲಾಗದೆ ವೇದಗಳು ನೇತಿ ನೇತಿ ಎಂದು ಸೋತು ಹೀಗೆ ದತ್ತ ಸೇವೆಯಲ್ಲಿ ತೊಡಗಿ ಆತನ ಪಾದಗಳ ಬಳಿಯಲ್ಲಿ ಸುಳಿದಾಡತೊಡಗಿದೆ. ಸಾಕ್ಷಾತ್ ಪರಬ್ರಹ್ಮನಾದ ಶ್ರೀ ದತ್ತನು ಸಹ್ಯಾದ್ರಿಯ ಪರಿಶುದ್ಧವಾದ ವಾತಾವರಣದಲ್ಲಿ ಸಂಚರಿಸುತ್ತಿರುವನು. ಅತ್ರಿ ಅನಸೂಯ ತನಯನು, ಭಸ್ಮ ಲೇಪಿತನು, ಸದಾ ಪ್ರೇಮಳ ಮೂರ್ತಿಯೂ ಆದ ದತ್ತ ಗುರುವಿನ ದರ್ಶನವ ಮಾಡೆಂದನು. ಅಲ್ಲದೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಶ್ರೀ ದತ್ತ ಮಹಾರಾಜನಿಂದಲೇ ನಿನಗೆ ಬೋಧೆಯಾಗುವುದು ಎಂತೆಂದನು. ಹೀಗೆ ಗರ್ಗ ಮಹಾಮುನಿಯ ಹಿತೋಪದೇಶವನ್ನು ಆಲಿಸುತ್ತಿದ್ದಂತೆ ಆಗಲೇ ಅರ್ಜುನನ ಚಿತ್ತವು ದತ್ತ ಗುರುವನ್ನು ಕುರಿತು ಚಿಂತಿಸತೊಡಗಿತು. ತುಸು ವೇಳೆ ಅವನಿಗೆ ದೇಹ ಭಾವವೇ ಇಲ್ಲದಂತಾಗಿ ನಂತರ ಅವನ ಮನವು ಶ್ರೀ ದತ್ತ ಚರಣದಲ್ಲಿ ಆಸಕ್ತಿ ತಳೆಯಿತು. ಆತನಿಗೆ ಗೋಚರಿಸದಂತೆಯೇ ಆತನ ತುಟಿಯಿಂದ ದತ್ತ ದತ್ತ ನಾಮವು ಉಚ್ಚರಿಸಲ್ಪಟ್ಟಿತು. ಅರ್ಜುನನ ಮನವು ದತ್ತ ರೂಪವನ್ನು ಧಾರಣೆ ಮಾಡಿತು. ಅತ್ತ ಗರ್ಗಮುನಿಗೆ ನತಮಸ್ತಕನಾಗಿ, ಹೇ ಗರ್ಗಮುನೀಂದ್ರನೇ, ನನ್ನ ಬಾಳಿಗೆ ಎಂದು ಆತ್ಮೋದ್ಧಾರದ ಮಾರ್ಗವನ್ನು ಅರುಹಿ ಚಿತ್ತವನ್ನು ಗುರುದತ್ತನ ಸ್ಮರಣೆಯತ್ತ ಹರಿಸಿದಿರಿ. ನಿಮ್ಮ ಮುಖದಿಂದ ಬಂದ ಉಪದೇಶಗಳು ನನಗೆ ಅಮೃತ ಬಿಂದುಗಳಾಗಿವೆ. ಈಗಿನ ನಿಮ್ಮ ಮಾರ್ಗದರ್ಶನದಿಂದಾಗಿ ಈಗಲೇ ದತ್ತ ಗುರುವಿನತ್ತ ತೆರಳುವೆನು. ಗುರುವಿನ ಕೃಪಾಶೀರ್ವಾದವು ಸದಾ ನನ್ನ ಮೇಲಿರಲಿ. ಮತ್ತೆ ಆ ಅನಂತನು ಪರಮ ಗುರುನಾಥನಾದ ದತ್ತ ಪ್ರಭುವಿನ ದರ್ಶನವಾದರೂ ಹೇಗಾದೀತು? ನಾನು ಅಧೇಗೆ ಹೋಗಲಿ? ಹೇ ಮುನಿವರ್ಯ, ಕೃಪೆದೋರಿ ಹೇಳೆಂದೆನಲು ಅರ್ಜುನನ ಪ್ರಶ್ನೆಗಳಿಗೆ ಪ್ರಸನ್ನತಾ ಭಾವದಿಂದ ಉತ್ತರಿಸುತ್ತಾ ಗರ್ಗ ಮುನಿಯು ಚಿತ್ತಿಸೆಂದನು ದತ್ತನ ಮಹಿಮೆಯನು. ಹೇ ಅರ್ಜುನ, ಒಮ್ಮೆ ಜಂಬಾಸುರನೆಂಬ ದೈತ್ಯನೊಬ್ಬನು ಒಂದು ಸಲ ಅವನ ದುಷ್ಟ ಪ್ರವೃತ್ತಿಯಿಂದಾಗಿ ಭೂಮಿಯ ಮೇಲಿರುವ ರಾಜರುಗಳನ್ನೆಲ್ಲ ಜಯಿಸಿ ಇಡೀ ಭೂಮಂಡಲವನ್ನೇ ತನ್ನ ವಶಕ್ಕೆ ತೆಗೆದುಕೊಂಡನು. ಅಷ್ಟೇ ಅಲ್ಲದೆ ಅತ್ತ ಸ್ವರ್ಗದ ಮೇಲೂ ಕಣ್ಣಿಟ್ಟು ಸುರರೊಂದಿಗೆ ಯುದ್ಧಕ್ಕೆ ಸಾರಿದನು. ಈ ವಿಷಯವನ್ನು ದೇವೇಂದ್ರನು ಈ ವಿಷಯವು ದೇವೇಂದ್ರನಿಗೆ ತಿಳಿದು ಬರಲು ಇಂದ್ರನು ತನ್ನ ಸೇನೆಯೊಂದಿಗೆ ಸಾಗಿ ಜಂಬಾಸುರನನ್ನು ಎದುರಿಸಲು ಅವರಿಬ್ಬರಿಗೂ ಘನಘೋರ ಕದನ ನಡೆಯಿತು. ಯುದ್ಧದಲ್ಲಿ ಸೋತು ಹೋದ ದೇವತೆಗಳು ಭೂಮಿಗೆ ಬಂದು ಮೇರು ಪರ್ವತದ ಗುಹೆಯೊಂದರಲ್ಲಿ ಅಡಗಿ ಕುಳಿತರು. ನಂತರ ಕೆಲ ದಿನಗಳ ಮೇಲೆ ಎಲ್ಲರಿಗೂ ಯೋಚನೆಯೊಂದು ಹೊಳೆದಿರಲು ಎಲ್ಲ ದೇವತೆಗಳು ದೇವಗುರು ಬೃಹಸ್ಪತಿಯೆಡೆಗೆ ತೆರಳಿ ಆ ಗುರುವಿನಲ್ಲಿ ತಮ್ಮ ದಾರುಣ ಸ್ಥಿತಿಯನ್ನು ನಿವೇದಿಸಿಕೊಂಡರು. ಆಗ ಬೃಹಸ್ಪತಿಯು ದೇವೇಂದ್ರನನ್ನು ಕುರಿತು, ದೇವೇಂದ್ರ, ಕಾಲಾಯ ತಸ್ಮೈ ನಮಃ ಎಂಬಂತೆ ಎಲ್ಲವೂ ಕಾಲಕ್ಕೆ ತಕ್ಕಂತೆ ನಡೆಯುತ್ತದೆ. ಆದರೂ ನನ್ನಲ್ಲೊಂದು ಉಪಾಯ ಹೊಳೆಯುತ್ತಲಿದೆ. ಅದೇನೆಂದರೆ, ಸಾಕ್ಷಾತ್ ತ್ರೈಮೂರ್ತಿ ರೂಪನಾದ ದತ್ತಾತ್ರೇಯನು ಅನಸೂಯ ಅತ್ರಿ ದಂಪತಿಗಳ ಉದರದಲ್ಲಿ ಅವತರಿಸಿ ನಾನಾ ಲೀಲೆಗಳನ್ನು ತೋರುತ್ತಿರುವನು. ಶಾಂತಕಾರನು, ಮಂಗಳ ಸ್ವರೂಪನು, ಕೌಪೀನ ಧಾರೆಯೂ ಆದ ದತ್ತನು ದಿಕ್ಕುಗಳೇ ಅಂಬರವಾಗಿಸಿಕೊಂಡ ದಿಗಂಬರನಾಗಿರುವನು. ಪ್ರಸ್ತುತ ಕಾರಣಿಕನಾದ ಗುರುದತ್ತನು ಸಹ್ಯಗಿರಿಯಲ್ಲಿ ಇರುತ್ತಿರಲು ಭಕ್ತಾನುಕಂಪಿಯಾದ ದತ್ತನಲ್ಲಿಗೆ ಹೋಗಿ ಶರಣಾಗಲು ನಮ್ಮ ಕಷ್ಟಗಳು ಪರಿಹಾರವಾಗುವುದು ಎಂದನು. ಇತ್ತ ಎಲ್ಲರಿಗೂ ಆ ದೇವಗುರುವಿನ ಮಾತುಗಳು ಸಮ್ಮತವಾಗಲು ತಕ್ಷಣವೇ ಎಲ್ಲರೂ ದತ್ತನಿರುವಲ್ಲಿಗೆ ಸಹ್ಯಗಿರಿಯತ್ತ ಸಾಗಿದರು. ಅತ್ತ ದೇವತೆಗಳ ಸಮೂಹವೇ ಸಹ್ಯಗಿರಿಯತ್ತ ಸಾಗಿರಲು ದೂರದಿಂದಲೇ ದತ್ತ ಕುಟೀರವನ್ನು ನೋಡಿದರು. ಅದು ಬರೀ ಕುಟೀರವಾಗಿ ಕುಟೀರವಾಗಿರದೆ ಅದು ಸಚ್ಚಿದಾನಂದ ದತ್ತ ಗುರುವಿನ ಅಖಂಡ ತಪೋ ಮಂದಿರವಾಗಿತ್ತು. ಅಷ್ಟೇ ಅಲ್ಲದೆ ದತ್ತನ ಆಶ್ರಮವೆಂದರೆ ಅದ್ವೈತ ತತ್ವದ ಸದನವಾಗಿತ್ತು. ಎಲ್ಲರೂ ಬಳಿಸಾಗುತ್ತಿದ್ದಂತೆ ಅಲ್ಲಿ ಓಂಕಾರನಾದ ಕೇಳಿಸಿತು. ಎದುರಿಗಿರುವ ದೇವದೇವೋತ್ತಮನ ದಿವ್ಯ ತೇಜೋಮಯ ಮಂಗಳ ಮೂರ್ತಿಯನ್ನು ಕಾಣುತ್ತಿದ್ದಂತೆ ಎಲ್ಲರ ಕರಗಳು ತಂತಾನೆಯಾಗಿ ಜೋಡಿಸಲ್ಪಟ್ಟವು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಮಹಾರಾಜ ಎಂಬ ಜಯ ಜಯಕಾರವು ತಂತಾನೆ ಮೊಳಗಿದವು. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ ಹೀಗೆ ಅಷ್ಟಾಂಗ ಯೋಗಗಳನ್ನು ವಹಿಸಿಕೊಂಡ ಸದಾನಂದ ಯೋಗಿ ದತ್ತನು ಅಂತರ್ಮುಖಿಯಾಗಿ ಕುಳಿತಿದ್ದನು. ತನ್ನ ಮಡಿಲಲ್ಲಿ ಯೋಗಮಾಯೆಯಾದ ತ್ರಿಲೋಕ ಸುಂದರಿಯು ಶೋಭಿಸುತ್ತಿದ್ದಳು. ಅತ್ತ ದೇವತೆಗಳು ಬಂದುದನ್ನು ನೋಡಿಯೂ ನೋಡದಂತಿರುವ ದತ್ತ ಭಗವಂತನು ಅತ್ತಿತ್ತ ಓಡಾಡ ಹತ್ತಿದನು. ಅದನ್ನೆಲ್ಲ ಕಂಡ ದೇವತೆಗಳು ಅಂತರ್ಜ್ಞಾನದಲ್ಲಿ ವಿಚಾರಿಸಲು, ನಾವಿನ್ನೂ ಗುರು ಮಹತ್ವವನ್ನು ಅರಿತುಕೊಂಡಿಲ್ಲ, ನಾವೆಲ್ಲ ನಮ್ಮ ನಮ್ಮ ಅಹಂಕಾರವನ್ನು ಬಿಟ್ಟುಕೊಟ್ಟು ದತ್ತ ಚರಣಗಳನ್ನು ಹಿಡಿಯಬೇಕೆಂದು ಎಲ್ಲರೂ ದತ್ತನ ಪರಮ ಪಾವನವಾದ ಚರಣಗಳನ್ನು ಬಿಡದೆ ಗಟ್ಟಿಯಾಗಿ ಹಿಡಿದು, ಹೇ ದತ್ತ ಗುರುರಾಯ, ನಮಗಿಂದು ಉದ್ಧರಿಸಿ ಕಾಪಾಡೆಂದೆನಲು ಕರುಣಾಳು ಶ್ರೀ ದತ್ತನು ಮುಗುಳ್ನಗೆ ನಕ್ಕು, ಸುರಜನ ಶ್ರೇಷ್ಠರೇ, ನೀವು ನಿಮ್ಮ ನಿಮ್ಮ ಸ್ಥಾನಗಳನ್ನು ಬಿಟ್ಟು ಬಂದ ಕಾರಣವೇನೆಂದು ಮೆಲ್ಲನೆ ಮೃದು ಧ್ವನಿಯಲ್ಲಿ ನುಡಿದನು. ಆಗ ಸಂತಸಗೊಂಡ ಸುರಜನ ಶ್ರೇಷ್ಠರು, ಸದ್ಗುರುರಾಯ, ನೀನು ತ್ರಿಕಾಲ ಜ್ಞಾನಿಯು ಸರ್ವಾಂತರ್ಯಾಮಿಯೂ ಆದ ನಿನಗೆ ತಿಳಿಯಲಾರದಾದರೂ ಏನಿದೆ? ದತ್ತರಾಯ, ಜಂಭಾಸುರನೆಂಬ ಘೋರ ರಾಕ್ಷಸನು ಭೂಮಂಡಲವೆಲ್ಲವನ್ನೂ ವಶ ಸ್ವಾಧೀನಪಡಿಸಿಕೊಂಡು ದೇವಲೋಕವನ್ನು ಸಹ ವಶಪಡಿಸಿಕೊಂಡಿರುವನು. ನಮಗೀಗ ಇರಲು ಸ್ಥಳವಿಲ್ಲದಾಗಿ ನಿನ್ನಲ್ಲಿಗೆ ಬಂದಿದ್ದೇವೆ. ನಮಗೊದಗಿದ ದುರ್ಗತಿಯನ್ನು ಶಮನ ಮಾಡಿ ನಮ್ಮನ್ನು ಕಾಪಾಡು ಎನ್ನಲು ದತ್ತ ಗುರುರಾಜನು ನಸುನಕ್ಕನು.
ದೇವತೆಗಳ ನಿರ್ಮಲವಾದ ಭಕ್ತಿಯನ್ನು ಆಲಿಸಿದ ದತ್ತ ಗುರುರಾಜನು ದೇವತೆಗಳನ್ನು ಕುರಿತು, ಹೇ ಸುರಶ್ರೇಷ್ಠರೇ, ನಿಮ್ಮ ದುಃಖವನ್ನು ತೊರೆದು ಈಗಲೇ ಇಲ್ಲಿಂದ ಹೊರಟು ಹೋಗಿ ಜಂಬಾಸುರನೊಂದಿಗೆ ಯುದ್ಧಕ್ಕೆ ಸನ್ನದ್ಧರಾಗಿ ಎಂದೆನಲು ದೇವೇಂದ್ರನು ಎಲ್ಲ ದೇವತೆಗಳ ಸಹಿತ ಸ್ವರ್ಗದ ಸಮಸ್ತ ಸೈನ್ಯದೊಂದಿಗೆ ಜಂಬಾಸುರನ ಮೇಲೆ ಯುದ್ಧವನ್ನು ಸಾರುವನು. ಆದರೂ ಬಲಶಾಲಿಯಾದ ಜಂಬಾಸುರನ ಸೈನ್ಯವು ದೇವತೆಗಳನ್ನು ಅಟ್ಟಿಸಿಕೊಂಡು ಮತ್ತೆ ಸಹ್ಯಗಿರಿಯತ್ತ ಬರುತ್ತದೆ. ಅಲ್ಲಿ ವಿಚಿತ್ರ ಘಟನೆಯೊಂದು ನಡೆಯುತ್ತದೆ. ಅದೇನೆಂದರೆ, ಜಂಬಾಸುರನು ಅತ್ತ ದತ್ತನ ತೊಡೆಯೇರಿ ಕುಳಿತಿರುವ ಸುಂದರ ಹಾಗೂ ಮನಮೋಹಕ ಸುಂದರಿಯನ್ನು ನೋಡಿ ಕಕ್ಕಾವಿಕ್ಕಿಯಾಗುತ್ತಾನೆ. ಅಲ್ಲದೆ ಯುದ್ಧವನ್ನು ಮರೆತು ಕಾಮುಕನಾದ ಅವನು ಆ ಸ್ತ್ರೀರತ್ನವನ್ನು ಬಲಾತ್ಕಾರವಾಗಿ ಎತ್ತಿಕೊಂಡು ಹೋಗಲು ಇತ್ತ ಕಡೆಗೆ ರಾಜಾಜ್ಞೆಯಂತೆ ದೇವತೆಗಳು ಮತ್ತೆ ರಾಕ್ಷಸರ ಮೇಲೆ ಏರಿ ಹೋಗುತ್ತಾರೆ. ಇತ್ತ ಕಡೆಗೆ ದತ್ತಾಜ್ಞೆಯಂತೆ ದೇವತೆಗಳು ಮತ್ತೆ ರಾಕ್ಷಸರ ಮೇಲೆ ಏರಿ ಹೋಗುತ್ತಾರೆ. ಮಹಾರಾಕ್ಷಸರ ಸೈನ್ಯವು ಒಬ್ಬೊಬ್ಬರೇ ಹತರಾಗಿ ಕೊನೆಗೆ ಇಡೀ ಸೈನ್ಯವೇ ನೆಲಕ್ಕುರುಳುತ್ತದೆ. ಅತ್ತ ಸಾಕ್ಷಾತ್ ಲಕ್ಷ್ಮಿಯು ಯೋಗಮಾಯೆಯೂ ಆದ ಆ ಮಾಯಾ ಸುಂದರಿಯಿಂದ ಜಂಬಾಸುರನು ಕೂಡ ಹತನಾಗುತ್ತಾನೆ. ಇದೆಲ್ಲ ದತ್ತ ಲೀಲೆಯು ಹಾಗೂ ಮಹಾತ್ಮೆಯಿಂದಲೇ ಸಾಧ್ಯವಾಗುತ್ತದೆ. ನಂತರ ಯುದ್ಧದಲ್ಲಿ ಜಯ ಸಾಧಿಸಿದ ದೇವತೆಗಳು ದತ್ತ ಗುರುವರನನ್ನು ಕಂಡು, ಗುರುರಾಯ, ಸದಾ ನಿನ್ನ ಕೃಪೆಯು ನಮ್ಮ ಮೇಲಿರಲಿ ಎಂದೆನ್ನುತ್ತಾ ಎಲ್ಲರೂ ಉಚ್ಚ ಸ್ವರದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಮಹಾರಾಜ ನಿನಗೆ ಜಯ ಜಯಕಾರವಾಗಲಿ ಎಂದು ದತ್ತ ಸ್ತೋತ್ರದೊಂದಿಗೆ ಜಯಕಾರ ಹಾಕಲು ಅತ್ಯಂತ ಉಲ್ಲಾಸಭರಿತನಾದ ದತ್ತಾತ್ರೇಯನು ದೇವತೆಗಳಿಗೆ ಗುರುಭಕ್ತಿಯ ಮಹಿಮೆಯನ್ನು ಅರುಹಿ ಎಲ್ಲರನ್ನೂ ಹರಸಿ ಅವರವರ ಮೂಲ ಸ್ಥಾನಕ್ಕೆ ಕಳುಹಿಸಿಕೊಡುವನು ಎಂದು ಗರ್ಗ ಮುನೀಂದ್ರನು ದತ್ತ ಮಹಾತ್ಮೆಯನ್ನು ಅರ್ಜುನನಿಗೆ ಹೇಳುತ್ತಿರಲು ಅರ್ಜುನನ ಮೈ ಬೆವರುತ್ತದೆ. ಗರ್ಗಮುನಿಯ ಪಾದಕ್ಕೆ ಹಣೆಮಣಿಯುತ್ತಾನೆ. ಅವನ ತನು ಮನವೆಲ್ಲವೂ ದತ್ತಮಯವಾಗುತ್ತದೆ. ನಂತರ ಅರ್ಜುನನು ಮುನೀಂದ್ರನೇ ಹೋಗಿ ಬರುವೆನೆಂದು ಮತ್ತೆ ಮತ್ತೆ ಗುರುಪಾದವನ್ನು ಸ್ಪರ್ಶಿಸಿ ನಡೆದನ ಅರ್ಜುನನು ಸಹ್ಯಗಿರಿಯ ಮೇರುವಿಗೆ ಕಾಣಲೆಂದು ತವಕದಲ್ಲಿ ದತ್ತ ಗುರುವರನನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.